ಇನ್ನು ದುರಂತ ಸ್ಥಳಕ್ಕೆ ಏರ್ ಇಂಡಿಯಾ ಸಿಇಒ ಭೇಟಿಯನ್ನ ಕೊಟ್ಟಿದ್ದಾರೆ. ಅವರು ಕೂಡ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಸಿಇಒ ಕ್ಯಾಂಪ್ಬೆಲ್ ವಿಲನ್ಸ್ ಭೇಟಿಯನ್ನ ಮಾಡಿರುವಂತದ್ದು, ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಏರ್ ಇಂಡಿಯಾ ಸ್ಥಳ ಏನು ಇತ್ತಲ್ಲಿ ನಿನ್ನೆ ದುರಂತ ನಡೆದ ಸ್ಥಳಕ್ಕೆ ಕ್ಯಾಂಪ್ಬೆಲ್ ವಿಲನ್ ಭೇಟಿ ನೀಡಿ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. A I one seven one ದುರಂತದ ಬಗ್ಗೆ ಮಾಹಿತಿಯನ್ನ ಕೂಡ ಕಲೆ ಹಾಕ್ತಾ ಇದ್ದಾರೆ. ಅವರು ಕೂಡ ಏನಾಯ್ತು ವಿಮಾನದಲ್ಲಿ ಅನ್ನುವಂತ, ಯಾವ ಕಾರಣಕ್ಕೆ ಈ ದುರಂತ ಆಯಿತು, ಹೇಗಾಯಿತು ಅಂತ ಹೇಳಿ ತನಿಖೆಯನ್ನ ಮಾಡೋದಕ್ಕೆ ಮುಂದಾಕಿದ್ದಾರೆ. ಅವರು ಕೂಡ ಮಾಹಿತಿಯನ್ನ ತೆಗೆದುಕೊಳ್ತಾ ಇದ್ದಾರೆ. ಏರ್ ಇಂಡಿಯಾ ಒಂದು ಸಾಕಷ್ಟು ಸೇಫ್ಟಿಯೆಸ್ಟ್ ಏರ್ ಇಂಡಿಯಾ ವಿಮಾನ ಅಂತ ಹೇಳ್ಬೋದು. ಆದ್ರೂ ಕೂಡ ಈ ವಿಮಾನದಲ್ಲೇ ಹೀಗಾಗಿದೆ ಅಂತ ಅಂದಾಗ ಸಿಇಒ ಕೂಡ ಇದು ಒಂದು ದೊಡ್ಡ ಶಾಕಿಂಗ್ ವಿಚಾರ. ಅವರು ಕೂಡ ದುರಂತದ ಸ್ಥಳಕ್ಕೆ ಭೇಟಿ ನೀಡಿ, ಅಂದ್ರೆ ಗುಜರಾತ್ನ ಒಂದು ಏರ್ಪೋರ್ಟ್ ahmedabad airport ಏನಿದೆ ಅಲ್ಲಿ ಬಂದು ಅವರು ಕೂಡ ಇಂಚಿಂಚು ಮಾಹಿತಿಯನ್ನ ಪಡಿತಾ ಇದ್ದಾರೆ ದುರಂತದ ಬಗ್ಗೆ. Boeing Airlines A I one seven one Dreamliner ನ ವಿಮಾನ ಇದು. ಈ ವಿಮಾನದ ಬಗ್ಗೆ ಮಾಹಿತಿಯನ್ನ ಪಡೆದುಕೊಳ್ತಾ ಇದ್ದಾರೆ ಸಿಇಒ ಕ್ಯಾಂಪ್ಬೆಲ್ ವಿಲನ್ ಭೇಟಿ ನೀಡಿ ಪರಿಶೀಲನೆ ಮಾಡ್ತಾ ಇದ್ದಾರೆ. ಹೇಗಾಯ್ತು, ಯಾವ ಕಾರಣಕ್ಕಾಯ್ತು, ಏನು ತಾಂತ್ರಿಕ ದೋಷಗಳಿತ್ತು, ಏನೇನ್ ಸಿಕ್ಕಿದೆ, ಬ್ಲ್ಯಾಕ್ ಬಾಕ್ಸ್ ಅಲ್ಲಿ ಏನಾದ್ರೂ ಮಾಹಿತಿ ಲಭ್ಯವಾಗಿದೆಯಾ? ಇನ್ನು ಅವರು ಮೇಡ್ ಮೇಡ್ ಅಂತಂದಾಗ ಪೈಲಟ್ ಮೆಸೇಜ್ಗಳನ್ನ ಕಳಿಸುವಾಗ ಏನಾದ್ರೂ ನಿಮ್ಗೆ ಗೊತ್ತಾಗಿತ್ತ, ಏನಾದ್ರೂ ಮಾಡುವಂತ ಸಂದರ್ಭ ಇತ್ತಾ, ಅಷ್ಟು ಟೈಮ್ ನಿಮ್ಮಲ್ಲಿ ಇತ್ತಾ, ಯಾಕೆ ಯಾರು ಹೆಲ್ಪ್ ಮಾಡ್ಲಿಲ್ಲ, ಯಾಕೆ ಮೇಲೆ ಹೋಗ್ಲೇ ಇಲ್ಲ, ಸ್ವಲ್ಪದ ದೂರದಲ್ಲೇ ಹೋಗಿ ಕೆಳಗೆ ಅಪ್ಪಳಿಸ್ತು ಅನ್ನುವಂತ ವಿಚಾರವನ್ನ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ ಸಿಇಒ.
No bites. No bites.
No bites.
No bites.
No bites.
No bites.
No bites.
No bites. No bites.